ಈ ಸಿನಿಮಾ, ಈ ಕಂಟೆಂಟ್ ಅವ್ರಿಗೆ ಸ್ವಲ್ಪ ಇನ್ನೂ ಜಾಸ್ತಿ ಹೆಚ್ಚ- ಹೆಚ್ಚಿಗೆ ಇಷ್ಟ ಆಗಿ ಆ ಜಾತ್ರೆ ಇನ್ನೊಂದು ಸ್ವಲ್ಪ ನೆಕ್ಸ್ಟ್ ಲೆವೆಲ್ ಹೋಗಿದೆ ಇವತ್ತು.
ಓಕೆ, ಎಲ್ಲರಿಗೂ ಮಾತಾಡ್ತಿರೋದೊಂದು ಡಾಕ್ಟರ್ ರಾಜ್ಕುಮಾರ್ ಅವರ ಸರ್ ಡೈಲಾಗ್, ಅವರ ಡೈಲಾಗ್ ಏನಿದೆ ಅದನ್ನ ದರ್ಶನ್ ಸರ್ಕಲ್ ಹೇಳ್ತಿರೋದು. ಸೊ ಅದ್ರ ಬಗ್ಗೆ ಏನ್ ಅನ್ಸುತ್ತೆ? What what made you to take that dialogue?
Sir, ಅದು ಬಂದ್ಬಿಟ್ಟು ಒಂದು ನಾಟಕದ ಡೈಲಾಗ್. ಅದು ಒಂದು ಆ- ಆ ನಾಟಕದಲ್ಲೇ ಇದೆ. ಅದು ರಿಯಲ್ ಅಲ್ಲಿ ಬಂದರೂ ಹಂಗೆ ಬರುತ್ತೆ. ಅದನ್ನು ಅಣ್ಣವ್ರು ಮಾಡಿದ್ದಾರೆ. ಸೊ ನಾವು ಆ ನಾಟಕದ ಡೈಲಾಗ್ ತೊಗೊಂಡಿದ್ವಿ. ಆ ಸಿಚುವೇಶನ್ಗೆ ಅದು ಸೂಟ್ ಆಗುತ್ತೆ ಅಂತ ಅನಿಸ್ತು, ಅದಕ್ಕೆ ಮಾಡಿದ್ವಿ.
ಸರ್, ಇದು ಸೆಟ್ನ ಪ್ರಿಪರೇಷನ್ಗೆ ನಿಮಗೆ ಬಹಳ ಟೈಮ್ ಆಯಿತು. ಸೊ ಏ ಅ- ಅದ್ರ ಬಗ್ಗೆ ಒಂಚೂರು ಎಕ್ಸ್ಪ್ಲೈನ್ ಮಾಡಿ ಸರ್, ಸ್ಕ್ರಿಪ್ಟು ಮತ್ತೆ ಸೆಟ್ ಬಗ್ಗೆ.
ಅಲ್ಲ, ಇದು because ನಾವು ಸೆವೆಂಟೀಸ್ ಮಾಡ್ತಾ ಇರೋದ್ರಿಂದ ಸೊ ಆಟೋಮೆಟಿಕಲಿ ಇದೆಲ್ಲನೂ ರಿಯಲಿಸ್ಟಿಕ್ ಆಗಿ ಮಾಡಬೇಕಾಗಿತ್ತು. ಸೊ ಒಂದು ಟೈಮ್ ಪ್ರೀ ಪ್ರೊಡಕ್ಷನ್ ಚೆನ್ನಾಗಿ ಮಾಡ್ಕೊಂಡಿದ್ವಿ. ಅದಕ್ಕೆ ಎಕ್ಸಿಕ್ಯೂಷನ್ ಈಸಿ ಆಯ್ತು ನಮಗೆ.
ಸೊ ನೀವೇನು ಅನ್ಕೊಂಡಿದ್ರೆ ಅದು ತೆರೆ ಮೇಲೆ ಬಂದಿದೆ.
Hundred percent.
So I mean, ಇನ್ನು ಪ್ರೇಕ್ಷಕರು ಇನ್ನೇನು ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್, ಅಭಿಮಾನಿಗಳು? ಆ, ಕಾಟೇರ ಟು ಏನಾದ್ರು ಸಾಧ್ಯತೆ ಇದೆಯಾ ಸರ್ ಸದ್ಯಕ್ಕೆ?
ಇಲ್ಲ ಇಲ್ಲ, ಸಿನಿಮಾ ಸಿನಿಮಾ ನೋಡಿ ಎಂಜಾಯ್ ಮಾಡ್ಬೇಕಷ್ಟೇ, ಅದು ಬಿಟ್ರೆ ಇನ್ನೇನಿಲ್ಲ.
ಓಕೆ, ಬಟ್ ಆರಾಧನಾ ಮ್ಯಾಮ್ ಅವ್ರನ್ನ ಸೆಲೆಕ್ಟ್ ಮಾಡಿದ್ದು ಕಾರಣ ಸರ್?
ನಾನು ಆಲ್ರೆಡಿ ತುಂಬ ಇಂಟರ್ವ್ಯೂಗಳಲ್ಲಿ ಹೇಳಿದ್ದೀನಿ. ಬಟ್ ಅಗೇನ್ ನೀವು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ಅವ್ರು ಅವ್ರನ್ನ ಯಾಕೆ ಕರ್ಕೊಂಡಿದ್ವಿ ಅಂತ ಅಂದ್ಬಿಟ್ಟು. ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. She is a very good performer.
Yes sir.
Thank you.